ಒಪ್ಚನ್ ಗೋ ಕಮ್ ತರಬೇತಿ ಸಂಸ್ಥೆಯಲ್ಲಿ ಪ್ರವೇಶದ್ವಾರದಿಂದ ರಸ್ತೆಯ ಎರಡೂ ಬದಿಗಳಲ್ಲಿ ಅನೇಕ ಗಿಂಕ್ಗೊ ಮರಗಳಿವೆ.
고행금 연수원에 가면 그 입구에서부터 안쪽으로 좌우에 은행나무가 많이 있습니다.
ಅವು ಈಗ ಹಳದಿ ಬಣ್ಣಕ್ಕೆ ತಿರುಗಿ ಸುಂದರವಾಗಬಹುದು.
지금쯤 노랗게 아주 아름다울 것입니다. 그런데 그 엄마 나무에만 열매가 다 맺힙니다.
ಎಷ್ಟಾದರೂ ಫಲ ನೀಡುವುದು ತಾಯಿ ಮರ ಮಾತ್ರ.
참 놀라운 일입니다.
ಇದು ತುಂಬಾ ಆಶ್ಚರ್ಯಕರವಾಗಿದೆ. ದೇವರು ಅದನ್ನು ಈ ರೀತಿ ಮಾಡಿದರು.
하나님께서 그렇게 만드셨습니다.
ನೀವು ಗಿಂಕ್ಗೊ ಮರವನ್ನು ನಿಮಗೆ ಜೀವ ಕೊಟ್ಟವರು ಯಾರು ಎಂದು ಕೇಳಿದರೆ ಅದು ನನ್ನ ತಾಯಿ ಎಂದು ಉತ್ತರಿಸುತ್ತದೆ.
그 은행나무에게 가서 누가 생명을 줍니까 하면 엄마가 하늘을 나는 새들, 아빠, 엄마 새도 있습니다.
ಆಕಾಶದಲ್ಲಿರುವ ಪಕ್ಷಿಗಳಿಗೆ ತಂದೆ ಮತ್ತು ತಾಯಿಯಿವೆ.
바다의 물고기들, 아빠 물고기, 엄마 물고기 다 만드셨습니다.
ಸಮುದ್ರದಲ್ಲಿರುವ ಎಲ್ಲಾ ಮೀನುಗಳಿಗೂ ತಂದೆ ಮತ್ತು ತಾಯಿಯಿವೆ.
들판에 뛰어다니는 얼룩말, 아빠 얼룩말, 엄마 얼룩말 다 있습니다.
ನೆಲದ ಮೇಲೆ ಓಡುವ ಜೀಬ್ರಾಗಳಿಗೆ ಅದರ ತಂದೆ ಮತ್ತು ತಾಯಿಯಿದೆ.
핑계할 수 없도록 하나님의 그 보이지 않는 능력과 신성은 하나님께서 만드신 만물 속에 표현을 다 해놓으셨다고 했습니다.
ಜನರಿಗೆ ಯಾವುದೇ ನೆಪವಿರದಂತೆ ಮಾಡಲಾದ ವಿಷಯಗಳ ಮೂಲಕ ದೇವರ ಅದೃಶ್ಯ ಶಕ್ತಿ ಮತ್ತು ದೈವಿಕ ಸ್ವಭಾವವನ್ನು ಸ್ಪಷ್ಟವಾಗಿ ತೋರಿಸಲಾಗಿದೆ.
모든 자연들이 전부 어머니 하나님이 존재한다는 것을 자신들의 어떤 그 존재 그 자체를 통해서 전부 설명하고 표현하고 있지 않습니까?
ಪ್ರಕೃತಿಯಲ್ಲಿರುವ ಎಲ್ಲಾ ವಿಷಯಗಳು ತಮ್ಮ ಸ್ವಂತ ಅಸ್ತಿತ್ವದ ಮೂಲಕ ತಾಯಿ ದೇವರ ಅಸ್ತಿತ್ವಕ್ಕೆ ಸಾಕ್ಷೀಕರಿಸುತ್ತಿಲ್ಲವೇ?